ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಏನಾಗಿತ್ತು ಅಂತ ಅಂದರೆ ನಮ್ಮ ಯಜಮಾನ್ರು ತೋಟಕ್ಕೆ ಹೋಗುವಾಗ ತೋಟದ ಗೇಟಿನ ಬೀಗ ಕೀ ಏನು ಬರುತ್ತೆ ಆ ಕೀನ ಎಕ್ಸ್ಚೇಂಜ್ ಮಾಡ್ಕೊಂಡು ತೊಗೊಂಡೋಗ್ಬಿಟ್ಟಿದ್ರು. ಅದಕ್ಕೆ ಫೋನ್ ಮಾಡಿದರು. ಮತ್ತೆ ನಾನು ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗ್ಬಿಡುತ್ತೆ, ಅಂದರೆ ಹಣ್ಣು ಕುಯ್ತಾ ಇದ್ದು ಅಲ್ವಾ, ಆ ಹಣ್ಣು ಕುಯ್ದೆ ಅದನ್ನ ಅಳಿಸ್ಲಿಕ್ಕೆ ಟೈಮ್ ಆಗ್ಬಿಡುತ್ತೆ, ಸ್ವಲ್ಪ ದೂರ ನೀನು ತಗೋಬಾ, ನಾನು ಬಂದು ಕೀ ಇಸ್ಕೊಳ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಬಂದೆ. ಅವರು ಹೇಳಿದ್ಕಿಂತ ತುಂಬ ದೂರನೇ ಬಂದೆ. ನಾನು ಇಲ್ಲಿ ಗದ್ದೆ ಹತ್ರ ಬಂದಿದ್ದೀನಿ ಇವಾಗ. ಅವರು ಇನ್ನೂ ಸ್ವಲ್ಪ ರೋಡಲ್ಲೇ ನಿಂತ್ಕೊಳ್ಳೋಕೆ ಹೇಳಿದರು. ನೋಡೋಣ, ಯಾವಾಗಲೂ ಬಂದಿರಲಿಲ್ವಲ್ಲ, ತುಂಬ ವರ್ಷಗಳೇ ಆಗೋಗಿತ್ತು ನಾನು ಇಲ್ಲಿ ಬಂದೇ ಇರಲಿಲ್ಲ, ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದೆ. ಬಂದಿದ್ದಕ್ಕೂ ನಿಜವಾಗ್ಲೂ ಸಾರ್ಥಕ ಆಗೋಯ್ತು. ಯಾಕಂತಂದರೆ ನಾನು ಯಾವಾಗ್ಲೂ ಹಚ್ಚ ಹಸಿರನ್ನ ನಡುವೆ ಇರಲಿಕ್ಕೆ ಇಷ್ಟಪಡ್ತೀನಿ. ಪ್ರಕೃತಿ ಸೌಂದರ್ಯಕ್ಕೆ ನಾನು ಸದಾ ಒಂದು ಹಾತೊರಿತಾ ಇರುತ್ತೆ ನನ್ನ ಮನಸ್ಸು. ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ನೋಡಿ ನನಗಂತೂ ಸ್ವರ್ಗನೇ ಸಿಕ್ಕಂಗಾಗೋಯ್ತು. ಯಾಕಂತ ಅಂದರೆ ಆ ನೋಡಿದಷ್ಟು ಉದ್ದ ಅಗಲಕ್ಕೂ ಸಹ ನಮಗೆ ಭತ್ತ, ಎಲ್ಲಿ ನೋಡಿದ್ರು ಗದ್ದೆಯಲ್ಲಿ ಭತ್ತ ಹಾಕಿದ್ರು. ಅಂದರೆ ಕಟಾವಿಗೆ ಬಂದಿದೆ, ಅಂದರೆ ಕುಯ್ಲಿಕ್ಕೆ ಅಂತ ಬಂದಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು ಚಿಕ್ಕದಾಗಿ ಇಲ್ಲಿ ಒಂದು ಹಳ್ಳ ಹರಿತಾ ಇತ್ತು. ಇಲ್ಲಿ ಈ ಕಡೆಯಿಂದ ಆ ಕಡೆಗೆ ದಾಟ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸಪೋರ್ಟಿಗೆ ಈ ರೀತಿ ಮರದ ಒಂದು ದಿಮ್ಮಿಗಳನ್ನ ಹಾಕಿದ್ರು. ಇಲ್ಲಂತೂ ದಾಟ್ಕೊಂಡು ಹೋಗ್ಬೇಕಾದ್ರೆ ಜೀವ ಬಾಯಿಗೆ ಬಂದಂಗೆ ಆಗ್ತಾ ಇತ್ತು. ಯಾಕೆಂತಂದ್ರೆ ಒಂಚೂರು ಸ್ಲಿಪ್ ಆದ್ರೆ ಗ್ಯಾರಂಟಿ ಕೈ ಕಾಲು ಗ್ಯಾರಂಟಿ ಮುರ್ಕೊಳ್ತಾ ಇತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಸೌಂಡ್ ಕೇಳ್ಕೊಳ್ಳಿ ಹಾಗೆ.
ಸೂರ್ಯನ ಬೆಳಕು ಮಾತ್ರ ಫುಲ್ ಬ್ರೈಟಾಗಿ ಹೊಡಿತೈತೆ ಸ್ನೇಹಿತರೆ. ಒಳ್ಳೆ ಬಿಸಿಲಿದೆ. ಬ್ಯಾಕ್ಗ್ರೌಂಡ್ ನೋಡಿ, ಭತ್ತ ಎಲ್ಲ ಕೊಯ್ಲಿಕ್ಕೆ ಬಂದಿದೆ. ಎಲ್ಲ ಕಡೆ ಭತ್ತ. ನಮ್ಮ ಕಡೆ ಅತಿ ಹೆಚ್ಚಿನದಾಗಿ ಬೆಳೆಯೋದು ಕಾಫಿ, ಮೆಣಸು ಹಾಗೆ ಭತ್ತ. ನಮ್ಮ ಯಜಮಾನ್ರು ಕೀ ಬಿಟ್ಟೋಗಿರೋ ಪರಿಣಾಮ ಇವತ್ತು ನಾವು ಬಂದು ಇಲ್ಲಿ ನಿಂತಿದ್ವಿ. ಅಂತೂ ಚೆನ್ನಾಗಿದೆ ಒಂಥರ. ತುಂಬ ವರ್ಷಗಳೇ ಆಗೋಗಿತ್ತು ನಾನು ಈ ರೋಡಲ್ಲೇ ಬಂದಿರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಇನ್ನು ಮುಂದೆ ಹೋಗಿ ನೋಡೋಣ ಬನ್ನಿ. ಇಲ್ಲೊಂದು ಪುಟ್ಟದೊಂದು ಕೆರೆ ಇದೆ. ನಮ್ಮ ಮನೆಯವ್ರು ಯಾವ ಕಡೆ ಬರ್ತಾರೆ ಅನ್ನೋದು ಸಹ ನನಗೆ ಗೊತ್ತಿಲ್ಲ. ಇಲ್ಲಿ ಬಂದು ನಿಂತಿರು ಅಂತ ಫೋನ್ ಮಾಡಿದರು ನಮ್ಮಮ್ಮ, ಅದಕ್ಕೆ ಬಂದು ನಿಂತಿದ್ದೀನಿ. ನೋಡೋಣ ಇಲ್ಲಿ ನಿಂತ್ಕೊಂಡ್ರೆ ಹೆಂಗೆ ಕಾಣುತ್ತೆ ಅಂತ. ವಾವ್, ಅಲ್ಲಿಗಿಂತ ಇಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ.
ನಾನು ಮೊಬೈಲ್ ತರೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಏನಕ್ಕೆ ತಂದೆ ಅಂತ ಅಂದರೆ ಫೋನ್ ಮಾಡೋಣ ಯಾವ ಕಡೆ ಬರ್ತಾರೆ ಅಂತ ಕೇಳೋಣ ಅಂತ ಅಂದ್ಬಿಟ್ಟು ತಂದೆ. ಬಟ್ ತಂದಿದ್ದು ಭಾಳ ಉಪಯೋಗ ಆಗಿದೆ. ಯಾಕಂತಂದರೆ ನೋಡಿ ಇಲ್ಲಿ ಯಾವ ಥರ ಇದೆ ನಮ್ಮ ಸುತ್ತಮುತ್ತಲಿನ ಪರಿಸರ ಅಂತ ನಿಮಗೆ ತೋರಿಸ್ಬೋದು. ನಮ್ಮ ಯಜಮಾನ್ರು ಇನ್ನೂ ಎಲ್ಲೂ ಕಾಣಿಸ್ತಾನೇ ಇಲ್ಲ. ನಮ್ಮ ಯಜಮಾನ್ರಲ್ಲಿ ಬರ್ತಾವ್ರೆ ನೋಡಿ, ದೂರದಲ್ಲಿ ಬರ್ತಾ ಇದ್ದಾರೆ. ಯಾವ ಕೀ ಎತ್ಕೊಂಡ್ಬಂದ್ರಿ ನೀವು? ನಾನು ಆವಾಗಲೇ ಬಂದೆ, ಅಮ್ಮ ಅಲ್ಲೇ ನಿಂತ್ಕೊಂಡು ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೆ. ಇಲ್ಲಾಂದರೆ ನಾನೇ ತೋಟ ತಕ್ಕೊಂಡ್ಬಿಡು.
ನೀ ಕೊಡೋದ ನಂಗೆ.
ನಂಗೇನು ಗೊತ್ತು.
ಸ್ನೇಹಿತರು ನೋಡಿದ್ರಲ್ಲ, ನಮ್ಮ ಯಜಮಾನ್ರು ಮಿಸ್ ಆಗಿ ಅವ್ರ ಕೀ ತಂದಿರೋದು. ನಾನು ಹೆಂಗೆ ಕೊಡೋಕ್ಕಾಗುತ್ತೆ? ನನಗೆ ಅವ್ರ ಕೀ ಕೊಡು ಅಂತ ಕೇಳಿದ್ದಿದ್ರೆ ನಾನು ಕೊಡ್ಬೋದಿತ್ತು. ನೀವೆಲ್ಲಿ ನಾನು ಝೂಮ್ ಹಾಕಿದಾಗ ನೋಡಿದ್ರಲ್ಲ, ಅಲ್ಲಿ ಶೆಡ್ ಥರ ಕಾಣಿಸ್ತೈತೆಲ್ಲ, ಅಲ್ಲೆಲ್ಲ ಮರ ಇದೆಯಲ್ಲ, ಅದು ನಮ್ಮ ತೋಟ.
ಬನ್ನಿ, ಇನ್ನೇನು ಮಾಡೋದು, ನಾವು ಕಡೆ ಹೋಗೋಣ ಈಗ. ಅಂತೂ ಬಂದಿದ್ದಕ್ಕೆ ಏನು ಯೂಸ್ ಆಯಿತು ಅಂತ ಅಂದರೆ ನೋಡ್ದಂಗೆ ಆಯ್ತು ಅಷ್ಟೇ. ಬತ್ತ ಅಂದರೆ ಏನು ನೋಡೇ ಇಲ್ವೋ, ಓವರಾಗಿ ಡೋ ಮಾಡ್ತಿದ್ಯ ಅಂತೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಈ ರೀತಿ ಫಸಲು ಬರೋ ಟೈಮಲ್ಲಿ ನಾನು ಯಾವಾಗಲೂ ಹೋಗಿಲ್ಲ ಸ್ನೇಹಿತರ ಗದ್ದೆಗೆ. ಹಂಗಾಗಿ ನನಗಂತೂ ಹೆವಿ ಖುಷಿ ಆಗ್ತಾಯಿದೆ. ಇನ್ನೇನು ಇನ್ನೊಂದು ಹದಿನೈದು ದಿವಸಕ್ಕೆ ಎಲ್ಲರೂ ಇದನ್ನು ಈ ಪೈರು ಏನಿದೆ ಈ ಪೈರನ್ನೆಲ್ಲ ಕುಯ್ಬೇಕು. ಇದೆಲ್ಲ ಫುಲ್ ಊಟದ ಭತ್ತ. ನೀವೇನು ನೋಡ್ತಾ ಇದ್ದೀರಾ, ಇದು ಚಿಕ್ಕದಾಗಿರುತ್ತೆ ನೋಡಿ ಇಲ್ಲಿ ಸನ್ಮಧು ಅಂತ. ನೋಡಿ ಇಲ್ಲಿ ನಮ್ಮ ಯಜಮಾನ್ರು ಬೇರೆ ಕೀ ಎತ್ಕೊಬಂದ್ಬಿಟ್ಟಿದ್ದಾರೆ, ಅದ ಕೊಟ್ಟರು ಇವಾಗ ನನ್ನ ಕೈಗೆ. ಸನ್ಮಧು ಅಂತ ಊಟಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಭತ್ತ. ಎಷ್ಟು ಚಿಕ್ಕದಾಗಿದೆ ನೋಡಿ. ಇದಿನ್ನು ಒಂದೊಂದು ಕಾಳು ಹಸ್ರಿಗಿದೆಯಲ್ಲ, ಇದು ಪೈರು ಎಲ್ಲ ಒಂದೊಂದು ಹಸ್ರಿಗಿದೆಯಲ್ಲ, ಅದೆಲ್ಲ ಫುಲ್ಲು ಒಣಗಬೇಕು ಸ್ವಲ್ಪ. ಈ ರೀತಿ ಫುಲ್ಲು ಒಣಗಿದ್ಮೇಲೆ ಇದನ್ನು ಕುಯ್ಬೋದು. ಆ ಕಡೆಯಿಂದ ಹೆಂಗೋ ದಾಟ್ಕೊಂಡ್ಬಂದೆ ಸ್ನೇಹಿತರೆ, ವಾಪಸ್ ಈ ಕಡೆಯಿಂದ ದಾಟ್ಕೊಂಡು ಹೋಗೋದೇ ಹೆದರಿಕೆ. ಆ ಕಡೆಯಿಂದ ಜೋಶಲ್ಲಿ ಬಂದೆ ನೋಡಿ, ಇಲ್ಲಿ ಹಿಂಗೆ ದಾಟ್ಕೊಂಡು ಹೋಗ್ಬೇಕಾಗಿರೋದು ಇವಾಗ ಸಮಸ್ಯೆ ಆಗಿದೆ. ಚಿಕ್ಕದೊಂದು ಕೆರೆ ಹರಿತಾ ಇದೆ, ಸೌಂಡ್ ನೋಡಿ ಹೆಂಗೆ ಕೇಳಿಸುತ್ತೆ.
ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಈ ಗಿಡನ ಹಿಂಗೆ ಮುಟ್ಟಿದ್ರೆ ಹಿಂಗೆ ಮುದ್ರಕೊಬಿಡೋದು. ನಮ್ಮ ಕಡೆ ಇದನ್ನು ಮುಟ್ರು ಮನಿ ಗಿಡ ಅಂತ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ. ಆಮೇಲೆ ಚಿಕ್ಕ ಚಿಕ್ಕ ಹರ್ಪುಳ ಬರ್ತಿತ್ತಲ್ಲ, ಚಿಕ್ಕ ಚಿಕ್ಕದು ಹರ್ಪುಳ, ಹರ್ಪುಳಗಳನ್ನ ಹಿಡ್ಕೊಂಡು ಈ ಹೂನ ಕುಯ್ಕೊಂಡು ಅದಕ್ಕೆ ತಿನ್ನಿಸ್ತಾ ಇದ್ದೋ ನಾವು. ಇದನ್ನ ಕುಯ್ಕೊಂಡು ಆ ಹರ್ಪುಳಕ್ಕೆ ಇದನ್ನು ತಿನ್ನಿಸ್ತಾ ಇದ್ದೋ. ಚೆನ್ನಾಗಿದೆಯಾ? ಈ ಕಡೆಯಿಂದ ಈಗ ಆ ಕಡೆ ದಾಟ್ಕೊಂಡು ಹೋಗೋಣ. ಇದು ಸ್ವಲ್ಪ ಗಟ್ಟಿಯಾಗಿದೆ. ಇದು ಇದ್ರ ಮೇಲೆ ಹೋಗೋಕ್ಕೆ ಹೆದರಿಕೆ ಆಗುತ್ತೆ ಸ್ನೇಹಿತರೆ, ಕಾಲಿಡೋಕ್ಕೆ ಹೆದರಿಕೆ ಆಗುತ್ತೆ. ನೋಡೋದ್ರಲ್ಲ, ಇಷ್ಟೇ. ನಾವೀಗ ಮನೆ ಕಡೆ ಹೋಗೋಣ ಬನ್ನಿ. ಅಪ್ಪ, ಇಲ್ಲೊಂದು ಸ್ವಲ್ಪ ದೂರ ಮನೆಗಳಿಲ್ಲ, ಹೆದರಿಕೆ ಆಗುತ್ತೆ. ಯಾಕಂದರೆ ಯಾವಾಗಲೂ ಹೊರಗಡೆ ಹಿಂಗೆ ಬಂದು ಓಡಾಡಿ ಅಭ್ಯಾಸ ಇಲ್ವಲ್ಲ, ಹಂಗಾಗಿ ಅಷ್ಟೇ. ನಾವು ಸ್ವಲ್ಪ ಓಡಾಡಿ ಮಾಡಿದ್ರೆ ನಮಗೂ ಅಭ್ಯಾಸ ಆಗುತ್ತೆ. ಯಾರೋ ಕಾಫಿ ಅಡಿಕೆ ಹಾಕಿದ್ದಾರೆ ಮಧ್ಯಕ್ಕೆ, ಎಷ್ಟು ಚೆನ್ನಾಗಿ ಕಚಡ ಎಲ್ಲ ಹೊಡೆದಿದ್ದಾರೆ, ತುಂಬ ನೀಟಾಗಿ ಕಾಣಿಸ್ತಾ ಇದೆ. ಚಿಕ್ಕ ಗಿಡ, ಕಾಫಿ ಕೂಡ ಹಣ್ಣಾಗಿದೆ ಚೆನ್ನಾಗಿ. ಎಷ್ಟು ತಂಪಾಗಿದೆ ಅಂತ ಅಂದರೆ ಮಾತ್ರ ಅನಿಸುತ್ತೆ ಕೊಡಗಿನ ಸರಿ ಕೊಡಗನ್ನ ಭಾರತದ ಕಾಶ್ಮೀರ ಅಂತ ಅದಕ್ಕೆ ಹೇಳೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗಂತೂ ನವಂಬರು ಡಿಸೆಂಬರು ಈ ಟೈಮಲ್ಲಿ ಚಳಿ ಇರುತ್ತಲ್ವ, ಚಳಿಗಾಲದಲ್ಲಂತೂ ಸಿಕ್ಕಾಪಟ್ಟೆ ವೆದರು ತುಂಬ ಥಂಡಿ ಇರುತ್ತೆ. ಈಗಲೂ ಅಷ್ಟೇ, ಈಗ ಒಂದು ಒಂದು ವಾರದಿಂದನೇ ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಗೋಗೈತೆ. ನಾವು ಕೊಡಗಲ್ಲಿದ್ದೀವೋ ಇಲ್ಲ ಊಟಿಲಿದ್ದೀವೋ ಅನ್ನೋದೇ ಕನ್ಫ್ಯೂಸ್ ಆಗೋಗುತ್ತೆ ನಮಗೆ, ಅಷ್ಟು ಅಂದರೆ ಅಷ್ಟು ಚಳಿ ಇದೆ. ಇನ್ನೇನು ಮನೆಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿ ವಿಡಿಯೋನ ಬಂದ್ ಮಾಡ್ತಾಯಿದ್ದೀವಿ.